ಮೋದಿಯವರು ಸರಿ ಸರಿಯಾದ ನಿರ್ಧಾರ ತಗೊಂಡಿದ್ದಾರೆ ನನಗೆ ಅನ್ನಿಸ್ತಾ ಇದೆ. ಈ ನಮ್ಮ ಕುಟುಂಬ ವ್ಯವಸ್ಥೆಯಲ್ಲಿ ಕುಟುಂಬದಲ್ಲಿ ಯಜಮಾನ ಯಾವ ರೀತಿ ತೀರ್ಮಾನ ತಗೋತಾನೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಅದೇ ಥರ ಅವರು ಸಹ ಈ ನಮ್ಮ ದೇಶನ ಒಂದು ಕುಟುಂಬ ಅಂತ ಅಂದ್ಕೊಂಡ್ರೆ ಅವರು ಯಜಮಾನ ಥರ, ಅವರು ಸರಿಯಾದ ನಿರ್ಧಾರ ತಗೊತಾರೆ. ನಮ್ಮ ದೇಶದಲ್ಲಿ ಎಲ್ಲರೂ ಆರಾಮಾಗಿ ಓಡಾಡ್ಕೊಂಡಿರಿ. ಈಗ ಫಾರಿನಿಗೆಲ್ಲ ಹೊರದೇಶಕ್ಕೆಲ್ಲ ಆರಾಮಾಗಿ ಹೋಗಿ ಬರ್ತಾರೆ ನೆರೆಮನೆ ಥರಕ್ಕೆ. ನಮ್ಮ ದೇಶದಲ್ಲೇ ನಮ್ಗೆ ಓಡಾಡೋಕ್ಕಾಗಲ್ವಲ್ಲ ಅಂತ ನಮ್ಗೆ ಅನ್ನಿಸ್ತಿತ್ತು. ನಾವು ಈ ಟಿ ವಿಯಲ್ಲಿ ಇದರಲ್ಲಿ ಪೇಪರ್ನಲ್ಲಿ ಎಲ್ಲ ನೋಡಿದಾಗ ಹಂಗೆ ಅನ್ನಿಸ್ತಿತ್ತು, ಅಯ್ಯೋ ಎಷ್ಟು ಕಷ್ಟ ಇದೆಯಾ ಅಂತ ಅನ್ನಿಸ್ತಿತ್ತು. ಅದರಿಂದ ಅವ್ರಿಗೆ ಗೊತ್ತಿದೆ ನಮ್ಮ ಮಗನು ಹೀಗೆ ಸುಮ್ಮನೆ ನೋಡ್ಕೊಂಬರ್ತೀನಿ ಅಂತ ಹೋದವನು, ಅದು ಸೌಂದರ್ಯ ಎಲ್ಲ ಪ್ರಕೃತಿ ಸೌಂದರ್ಯ ಎಲ್ಲ ನೋಡ್ಕೊಂಬರ್ತೀನಿ ಅಂತ ಹೋದವನು ಅನಾ ಅನಾಥನಾಗಿ ಈ ಮಲೆನಾಡು ಮೂಲೆಯಲ್ಲಿ ಹುಟ್ಟಿದವನು ಅಲ್ಲಿ ಹೋಗಿ ಸತ್ತೋದ್ನಲ್ಲ, ಅನಾಥನಾಗಿ ಸತ್ತೋದ್ನಲ್ಲ, ನಮ್ಗೆ ತುಂಬ ಬೇಜಾರಿದೆ, ದುಃಖ ಇದೆ. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳೋದು, ಅವ್ರು ಸರಿಯಾದ ನಿರ್ಧಾರ ತಗೊಂಡೇ ತಗೊತಾರೆ. ಇದೇ ನಮ್ಮ ಅಷ್ಟೇ. ನಮ್ಮ ಅಭಿ ನಮ್ಮ ಎಲ್ಲ ಕುಟುಂಬದ ಸದಸ್ಯರದ್ದು ಬಂಧು ಬಾಂಧವರದ್ದು ಎಲ್ಲರದ್ದು ಇದೇ ಅದಿ ಅಭಿಪ್ರಾಯ ಇದೆ. ಮೋದಿಯವರು ಸರಿ ಸರಿಯಾದ ನಿರ್ಧಾರ ತಗೊಂಡಿದ್ದಾರೆ ನನಗೆ ಅನ್ನಿಸ್ತಾ ಇದೆ. ಈ ನಮ್ಮ ಕುಟುಂಬ ವ್ಯವಸ್ಥೆಯಲ್ಲಿ ಕುಟುಂಬದಲ್ಲಿ ಯಜಮಾನ ಯಾವ ರೀತಿ ತೀರ್ಮಾನ ತಗೋತಾನೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಅದೇ ಥರ ಅವರು ಸಹ ಈ ನಮ್ಮ ದೇಶನ ಒಂದು ಕುಟುಂಬ ಅಂತ ಅಂದ್ಕೊಂಡ್ರೆ ಅವರು ಯಜಮಾನ ಥರ, ಅವರು ಸರಿಯಾದ ನಿರ್ಧಾರ ತಗೊತಾರೆ. ನಮ್ಮ ದೇಶದಲ್ಲಿ ಎಲ್ಲರೂ ಆರಾಮಾಗಿ ಓಡಾಡ್ಕೊಂಡಿರಿ. ಈಗ ಫಾರಿನಿಗೆಲ್ಲ ಹೊರದೇಶಕ್ಕೆಲ್ಲ ಆರಾಮಾಗಿ ಹೋಗಿ ಬರ್ತಾರೆ ನೆರೆಮನೆ ಥರಕ್ಕೆ. ನಮ್ಮ ದೇಶದಲ್ಲೇ ನಮ್ಗೆ ಓಡಾಡೋಕ್ಕಾಗಲ್ವಲ್ಲ ಅಂತ ನಮ್ಗೆ ಅನ್ನಿಸ್ತಿತ್ತು. ನಾವು ಈ ಟಿ ವಿಯಲ್ಲಿ ಇದರಲ್ಲಿ ಪೇಪರ್ನಲ್ಲಿ ಎಲ್ಲ ನೋಡಿದಾಗ ಹಂಗೆ ಅನ್ನಿಸ್ತಿತ್ತು, ಅಯ್ಯೋ ಎಷ್ಟು ಕಷ್ಟ ಇದೆಯಾ ಅಂತ ಅನ್ನಿಸ್ತಿತ್ತು. ಅದರಿಂದ ಅವ್ರಿಗೆ ಗೊತ್ತಿದೆ ನಮ್ಮ ಮಗನು ಹೀಗೆ ಸುಮ್ಮನೆ ನೋಡ್ಕೊಂಬರ್ತೀನಿ ಅಂತ ಹೋದವನು, ಅದು ಸೌಂದರ್ಯ ಎಲ್ಲ ಪ್ರಕೃತಿ ಸೌಂದರ್ಯ ಎಲ್ಲ ನೋಡ್ಕೊಂಬರ್ತೀನಿ ಅಂತ ಹೋದವನು ಅನಾ ಅನಾಥನಾಗಿ ಈ ಮಲೆನಾಡು ಮೂಲೆಯಲ್ಲಿ ಹುಟ್ಟಿದವನು ಅಲ್ಲಿ ಹೋಗಿ ಸತ್ತೋದ್ನಲ್ಲ, ಅನಾಥನಾಗಿ ಸತ್ತೋದ್ನಲ್ಲ, ನಮ್ಗೆ ತುಂಬ ಬೇಜಾರಿದೆ, ದುಃಖ ಇದೆ. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳೋದು, ಅವ್ರು ಸರಿಯಾದ ನಿರ್ಧಾರ ತಗೊಂಡೇ ತಗೊತಾರೆ. ಇದೇ ನಮ್ಮ ಅಷ್ಟೇ. ನಮ್ಮ ಅಭಿ ನಮ್ಮ ಎಲ್ಲ ಕುಟುಂಬದ ಸದಸ್ಯರದ್ದು ಬಂಧು ಬಾಂಧವರದ್ದು ಎಲ್ಲರದ್ದು ಇದೇ ಅದಿ ಅಭಿಪ್ರಾಯ ಇದೆ. ಮೋದಿಯವರು ಸರಿ ಸರಿಯಾದ ನಿರ್ಧಾರ ತಗೊಂಡಿದ್ದಾರೆ ನನಗೆ ಅನ್ನಿಸ್ತಾ ಇದೆ. ಈ ನಮ್ಮ ಕುಟುಂಬ ವ್ಯವಸ್ಥೆಯಲ್ಲಿ ಕುಟುಂಬದಲ್ಲಿ ಯಜಮಾನ ಯಾವ ರೀತಿ ತೀರ್ಮಾನ ತಗೋತಾನೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಅದೇ ಥರ ಅವರು ಸಹ ಈ ನಮ್ಮ ದೇಶನ ಒಂದು ಕುಟುಂಬ ಅಂತ ಅಂದ್ಕೊಂಡ್ರೆ ಅವರು ಯಜಮಾನ ಥರ, ಅವರು ಸರಿಯಾದ ನಿರ್ಧಾರ ತಗೊತಾರೆ. ನಮ್ಮ ದೇಶದಲ್ಲಿ ಎಲ್ಲರೂ ಆರಾಮಾಗಿ ಓಡಾಡ್ಕೊಂಡಿರಿ. ಈಗ ಫಾರಿನಿಗೆಲ್ಲ ಹೊರದೇಶಕ್ಕೆಲ್ಲ ಆರಾಮಾಗಿ ಹೋಗಿ ಬರ್ತಾರೆ ನೆರೆಮನೆ ಥರಕ್ಕೆ. ನಮ್ಮ ದೇಶದಲ್ಲೇ ನಮ್ಗೆ ಓಡಾಡೋಕ್ಕಾಗಲ್ವಲ್ಲ ಅಂತ ನಮ್ಗೆ ಅನ್ನಿಸ್ತಿತ್ತು. ನಾವು ಈ ಟಿ ವಿಯಲ್ಲಿ ಇದರಲ್ಲಿ ಪೇಪರ್ನಲ್ಲಿ ಎಲ್ಲ ನೋಡಿದಾಗ ಹಂಗೆ ಅನ್ನಿಸ್ತಿತ್ತು, ಅಯ್ಯೋ ಎಷ್ಟು ಕಷ್ಟ ಇದೆಯಾ ಅಂತ ಅನ್ನಿಸ್ತಿತ್ತು. ಅದರಿಂದ ಅವ್ರಿಗೆ ಗೊತ್ತಿದೆ ನಮ್ಮ ಮಗನು ಹೀಗೆ ಸುಮ್ಮನೆ ನೋಡ್ಕೊಂಬರ್ತೀನಿ ಅಂತ ಹೋದವನು, ಅದು ಸೌಂದರ್ಯ ಎಲ್ಲ ಪ್ರಕೃತಿ ಸೌಂದರ್ಯ ಎಲ್ಲ ನೋಡ್ಕೊಂಬರ್ತೀನಿ ಅಂತ ಹೋದವನು ಅನಾ ಅನಾಥನಾಗಿ ಈ ಮಲೆನಾಡು ಮೂಲೆಯಲ್ಲಿ ಹುಟ್ಟಿದವನು ಅಲ್ಲಿ ಹೋಗಿ ಸತ್ತೋದ್ನಲ್ಲ, ಅನಾಥನಾಗಿ ಸತ್ತೋದ್ನಲ್ಲ, ನಮ್ಗೆ ತುಂಬ ಬೇಜಾರಿದೆ, ದುಃಖ ಇದೆ. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳೋದು, ಅವ್ರು ಸರಿಯಾದ ನಿರ್ಧಾರ ತಗೊಂಡೇ ತಗೊತಾರೆ. ಇದೇ ನಮ್ಮ ಅಷ್ಟೇ. ನಮ್ಮ ಅಭಿ ನಮ್ಮ ಎಲ್ಲ ಕುಟುಂಬದ ಸದಸ್ಯರದ್ದು ಬಂಧು ಬಾಂಧವರದ್ದು ಎಲ್ಲರದ್ದು ಇದೇ ಅದಿ ಅಭಿಪ್ರಾಯ.